ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವ ಎಸ್.ಎನ್. ಸೇತುರಾಮ್ರವರು ಕನ್ನಡದ ಕತೆಗಾರರು, ನಟರು, ನಿರ್ದೇಶಕರು ಮತ್ತು ನಾಟಕಕಾರರು. ಇವರು ಧಾರಾವಾಹಿಗಳನ್ನು ಸಹ ನಿರ್ದೇಶಿಸಿದ್ದಾರೆ. ಇವರು ಬರೆದ ನಿಮಿತ್ತ ನಾಟಕವು ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಲ್ಲಿ ಪಠ್ಯವಾಗಿದೆ. ನಾವೆಲ್ಲ ಎಂಬ ಕಥಾ ಸಂಕಲನಕ್ಕೆ ಮಾಸ್ತಿ ಪುರಸ್ಕಾರವೂ ದೊರೆತಿದೆ. ಈಗ ಸೇತುರಾಮ್ ಸರ್ ಅವರು ಉದ್ಘಾಟಕರ ಭಾಷಣವನ್ನು ಮಾಡಬೇಕಾಗಿ ವಿನಂತಿಸುತ್ತೇನೆ.
ನಮಸ್ಕಾರ. ಸ್ವಾಮೀಜಿಯವರಲ್ಲಿ ಕ್ಷಮೆ ಕೋರ್ತಾ ಇದ್ದೇನೆ. ಇವತ್ತು ಸಂಜೆ ನನ್ನ ನಾಟಕ ಇಲ್ಲಿ ಕುವೆಂಪು ರಂಗಮಂದಿರದಲ್ಲಿದೆ. ಅಲ್ಲಿ ಈಗ ಹೋಗಿ ರಿಹರ್ಸಲ್ಸ್ ಮಾಡಿಸ್ಬೇಕು, ಲೈಟು ಸೌಂಡು ಇದೆಲ್ಲ ನೋಡಬೇಕಿದೆ. ಹಾಗಾಗಿ ನಾನು ಮಾತಾಡಿ ಹೊರಡ್ತೇನೆ ಅಂತ ಹೇಳಿ ದಯವಿಟ್ಟು ಕ್ಷಮೆ ಇರಲಿ. ಒಂದು ಸಾಮಾನ್ಯವಾಗಿ ನಾಟಕದ ಪ್ರೋಗ್ರಾಮ್ ಇದ್ದಾಗ ಬೇರೆ ಕಡೆ ಭಾಷಣ ಅಥವಾ ವೇದಿಕೆಗೆ ಬರೋದು ಕಷ್ಟ. ಆದರೆ ಈ ಕಾರ್ಯಕ್ರಮ ತಪ್ಪಿಸ್ಕೊಳ್ಳೋದು ನನ್ನ ಮನಸ್ಸಿಗೆ ಒಗ್ಗಲಿಲ್ಲ. ಹಾಗಾಗಿ ಹೇಗೋ ಒಂದು 10 ನಿಮಿಷ ಇದ್ದು ಹೋಗಿ ಬಿಡೋಣ ಅಂತ. ಇದರಲ್ಲಿ ರ್ಯಾಷನಲ್ ಏನೂ ಇಲ್ಲ, ಭಾವದ ಪ್ರಶ್ನೆ. ಇದನ್ನು ನಾನು ಪ್ರೀತಿಸ್ತೇನೆ, ಅದಕ್ಕಾಗಿ ನಾನು ಮಾಡ್ತೇನೆ. ಇದಕ್ಕೆ ಸೈಂಟಿಫಿಕ್ ರೀಸನ್ ಕೊಡು ಅಂತಂದರೆ ಏನೂ ರೀಸನ್ ಇಲ್ಲ. 100 ಜನ ಸೇರ್ತಾರೆ, ಅಂದವಾಗಿ ಬರ್ತಾರೆ, ಏನೋ ಒಂದು ಆರ್ಗನೈಸ್ಡಾಗಿ ಮಾಡ್ತಾರೆ, ಶಿಸ್ತಲ್ಲಿ ಮಾಡ್ತಾರೆ, ಯಾವುದೇ ಚಟ ಇಲ್ಲದೆ, ಯಾವುದೇ ಕೆಟ್ಟ ಭಾವವಿಲ್ಲದೆ ಒಂದು ದಿನ ಪೂರ್ತ ಕಳೀತಾರೆ. ಇದಕ್ಕಿಂತ ಸಂಭ್ರಮವಾಗಿ ಮನುಷ್ಯ ಇನ್ನೇನಿರೋದಕ್ಕೆ ಸಾಧ್ಯ ಹೇಳಿ? ಹಾಗಾಗಿ ಇದರ ಭಾಗವಾಗಿ ಇರೋದಕ್ಕೆ ನಾನು ಬಂದೆ. ನಾನು ಬದುಕಿದ ಕಾಲ, ನಾನು ಕಾಲೇಜು ಓದಿದ ಕಾಲದಲ್ಲೇ ವೈಚಾರಿಕತೆ ಬಹಳ ಉತ್ಕೃಷ್ಟವಾಗಿ ಡೆವಲಪ್ ಆದದ್ದು. ಎಲ್ಲದಕ್ಕೂ ನಮಗೆ ವೈಜ್ಞಾನಿಕ ಕಾರಣ ಬೇಕು ಅಂತ ಹೇಳಿ. ಆದರೆ ನನ್ನ ತಂಗಿನೋ ನನ್ನಮ್ಮನ ಮ್ಯಾಚಿಂಗ್ ಬ್ಲೌಸು ಅಂತ ಗಂಟೆಗಟ್ಟಲೆ ಹುಡುಕ್ತಾ ಇದ್ದಾಗ ಅದಕ್ಕೆ ವೈಜ್ಞಾನಿಕ ಕಾರಣ ಏನು ಕೊಡಲಿ? ಅವರಿಗೆ ಸಂತೋಷ ಆಗುತ್ತೆ ರೀ, ಅದಕ್ಕೆ ಎಂಥ ವೈಜ್ಞಾನಿಕ ಕಾರಣ ಕೊಡಲಿ? ಅವರಿಗೆ ಸಂತೋಷ ಆದರೆ ನನಗೆ ಸಂತೋಷ. ಯಾಕಂದರೆ ನನ್ನ ಹೆಂಡತಿ, ನನ್ನ ತಂಗಿ, ನನ್ನ ಮಗಳು, ನನ್ನಮ್ಮ, ಈ ಸಂತೋಷಕ್ಕೆ ಎಂಥ ವೈಜ್ಞಾನಿಕ ಕಾರಣ ಕೊಡಲಿ ರೀ? ಬೆಂಗಳೂರಿನಲ್ಲಿ ಬೆಳಗಿನ ಜಾವ ಏನಾದರೂ ಕೋಗಿಲೆ ಕೂಗಿಬಿಟ್ರೆ ಅಯ್ಯೋ ಬೆಳಗ್ಗೆ 4 ಗಂಟೆಗೆ ಸೌಂಡ್ ಮಾಡುತ್ತೆ ಅಂತ ಸಂಕಟ ಪಡ್ತಾರೆ. ಅದನ್ನು ಕೇಳೋದಕ್ಕೆ ಬೇರೆ ಯಾವುದೋ ಊರಿಗೆ ಎಕ್ಸ್ಕರ್ಷನ್ನು ರಜದಲ್ಲಿ ಕೂತು ಕಾಯ್ತಾರೆ, ಕೋಗಿಲೆ ಕೂಗಲಿ ಅಂತ. ಅರ್ಥವೇ ಆಗದ ಬದುಕನ್ನು ಬದುಕ್ತಾ ಇದ್ದೀವಿ. ಪ್ರಾಯಶಃ ಎಲ್ಲಕ್ಕೂ ವೈಜ್ಞಾನಿಕ ಕಾರಣಗಳು ಬೇಕೇ ಇಲ್ಲ. ಭಾಳ ಸಿಂಪಲಾಗಿ ಹೇಳ್ತೇನೆ ಕೇಳಿ. ನಾನು ಹಾಸನದಲ್ಲಿ ಯಾವುದೋ ಇನ್ಕಮ್ ಟ್ಯಾಕ್ಸಲ್ಲಿದ್ದಾಗ ಒಂದು ಸರ್ಚಿಗೆ ಹೋಗಿದ್ದೆ. ಅಲ್ಲಿ ಸರ್ಚ್ ಅಂದರೆ ಎಲ್ಲ ಮನೆ ಪೂರ್ತ ಹುಡುಕ್ತೇವೆ, ಎಲ್ಲ ಮಾಡ್ತೇವೆ, ಆಸ್ತಿ ಗೀಸ್ತಿ ಎಲ್ಲವನ್ನು ನೋಡ್ತೇವೆ. ಅವರು ದೇವರ ಕೋಣೆಯಲ್ಲಿ, ಅವರು ಜೈನರು, ದೇವರ ಕೋಣೆಯಲ್ಲಿ ಗೊಮ್ಮಟೇಶ್ವರನ ವಿಗ್ರಹ ಇತ್ತು. ಅವರ ನಂಬಿಕೆ, ನಾನು ಕೈಕಾಲು ತೊಳ್ಕೊಂಡು ಒಳಗೆ ಹೋಗ್ತೇನೆ ಅಂತ, ಹೋಗ್ಬೋದು ಅಂತ. ವಿಗ್ರಹ ನೋಡಿದ್ರೆ ನನಗೆ ಗೊತ್ತಾಯ್ತದು ಚಿನ್ನದ ವಿಗ್ರಹ ಅಂತ. ನಾನು, ಸ್ವಾಮಿ ನೀವು ತೆಕ್ಕೊಡಿ, ನಾನು ತೂಕ ಹಾಕ್ತೇನೆ ಅಂತ. ಅವರು ನನಗೆ ಕೇಳಿದ್ರು, ಏನು ನೀವು ದೇವರನ್ನು ತೂಕ ಹಾಕ್ತೀರಾ ಅಂತ. ನಾನಂದೆ, ದೇವರನ್ನು ತೂಕ ಹಾಕುವ ಯೋಗ್ಯತೆ ನನಗಿಲ್ಲ, ಅದೊಂದು ಭಾವ. ನಾನು ಈ ಚಿನ್ನದ ವಿಗ್ರಹವನ್ನು ತೂಕ ಹಾಕ್ತಾ ಇದ್ದೇನೆ, ಇದು ಚಿನ್ನ ನನಗೆ ಅಂತ.
ವಿಷಯ ಇಷ್ಟೇ, ಭಾವ ಮನಸ್ಸಲ್ಲಿರುತ್ತೆ, ವಸ್ತುವಾಗಿ ನೋಡ್ತೀವಿ. ಯಾಕಂದರೆ ಕಣ್ಣು ವಸ್ತುವನ್ನೇ ಗುರುತಿಸೋದು, ಭಾವವನ್ನು ಗುರುತಿಸೋಲ್ಲ. ಹಾಗಾಗಿ ನನಗೆ ನಿಮ್ಮ ಬಗ್ಗೆ ಪ್ರೀತಿ ಇದೆ ಅಂದರೆ ಕೈಗೊಂದು ಹೂವು ತಂದು ಕೊಡ್ಬೋದು, ಒಂದು ಸೀರೆ ತಂದು ಕೊಡ್ಬೋದು, ಒಂದೊತ್ತು ಊಟ ಹಾಕಬಹುದು, ಚೆನ್ನಾಗಿ ಕೂತು ಮಾತಾಡಬಹುದು. ಏನು ಮನಸ್ಸಲ್ಲಿರೋ ಭಾವವನ್ನು ಹೇಗೆ ಪ್ರಕಟಪಡಿಸ್ತೀನಿ ಅಂದರೆ ಈ ವಸ್ತುಗಳ ಮೂಲಕ ಪ್ರಕಟಪಡಿಸ್ತೀನಿ. ಹಾಗೆ ನಮ್ಮಲ್ಲಿ ರ್ಯಾಷನಲ್ ಆಗಿದ್ದಂತಹ ಸಾಹಿತಿಯವರು, ಇದೇ ಬೆಲ್ಟಲ್ಲಿದ್ದವರು ಆತ್ಮಚರಿತ್ರೆಯಲ್ಲಿ ಬರ್ಕೊಂಡ್ರು ಯಾವಾಗಲೋ ಒಂದು ಸಾರಿ, ಏನು ನಾನು ದೇವರ ವಿಗ್ರಹದ ಮೇಲೆ ಮೂತ್ರ ವಿಸರ್ಜನೆ ಮಾಡದೆ ಏನೂ ಆಗಲಿಲ್ಲ ಅಂತ. ಯಾರಿಗೆ ಏನಾಗಬೇಕು? ನಿಮ್ಮ ಮನಸ್ಥಿತಿಯಲ್ಲಿ ಅದಿದ್ದರೆ ನಿಮಗೇನೋ ಆಗಿ ಹೋಗಿದೆ, ಮತ್ತೇನು ಆಗೋದಿದೆ? ಅದರ ಎರಡನೇದೊಂದು ಲಾಜಿಕಲಿ ಕರೆಕ್ಟಾಗಿದೆ. ದೇವರ ವಿಗ್ರಹ ದೇವರ ಅಲ್ಲ, ಹುಯ್ದರೆ ಏನೂ ಆಗಲ್ಲ, ಒಪ್ಕೋತೀನಿ. ನಿಮ್ಮ ಫೋಟೋ ಇಟ್ಟು ಯಾಕೆ ಹುಯ್ಕೋಬಾರ್ದು ನೀವು? ನಿಮ್ಮ ತಂದೆ ತಾಯಿ ಇದ್ದರು, ಅವರ ಫೋಟೋಗಳಿರಲಿಲ್ವೇ? ನಿಮ್ಮ ಮಕ್ಕಳ ಫೋಟೋ, ನಿಮ್ಮ ಹೆಂಡತಿ ಫೋಟೋ, ಅದು ಮಾಡಿದರೆ ಅವರೇನಂದಿದ್ದಾರೋ ನಿಮ್ಮನ್ನು? ಏನು ನಿನ್ನ ಯೋಗ್ಯತೆ, ನನ್ನ ಬಗ್ಗೆ ನಿನ್ನ ಗೌರವ ಇಷ್ಟೇ ಅಂತ ಕೇಳಿರೋರಲ್ವಾ? ಪ್ರಾಯಶಃ ಇದನ್ನು ನಾವು ಯೋಚನೆ ಮಾಡಬೇಕು. ಎಲ್ಲವೂ ರ್ಯಾಷನಲ್ ಅಲ್ಲ. ನಮ್ಮಲ್ಲಿ ಹಬ್ಬ ಮಾಡ್ತಾರೆ, ಸಕ್ಕರೆ ಪೊಂಗಲ್ ಅಂತ ಮಾಡ್ತಾರೆ. ನಾವು ಶ್ರೀ ವೈಷ್ಣವರು, ತುಪ್ಪ ಇದೆ, ಗೋಡಂಬಿ ಇದೆ, ದ್ರಾಕ್ಷಿ ಇದೆ, ಹದವಾದ ಬಣ್ಣ ಇದೆ, ಅಕ್ಕಿ ಇದೆ, ರುಚಿ ಇದೆ. ನೋಡಿದ್ರೆ ಕಣ್ಣಿಗೆ ಸಂತೋಷ ಆಗತ್ತೆ, ನಾಲಿಗೆಯಲ್ಲಿ ಜೊಲ್ಲು ಬರುತ್ತೆ, ಹೊಟ್ಟೆ ತುಂಬ ತಿಂದು ಸಂತೋಷ ಪಡ್ತೀವಿ. ನೀವು ಅದನ್ನು ರ್ಯಾಷನಲ್ಲಾಗಿ ಬಿಡಿ. ಏನು ಹೇಳಿ, ಕಾರ್ಬೋಹೈಡ್ರೇಟ್ಸು, ಫ್ಯಾಟು ಅಲ್ವಾ, ಶುಗರು ಎಲ್ಲ ದೇಹಕ್ಕೆ ಬೇಕಿದೆ. ಇದು ವೈಜ್ಞಾನಿಕವಾಗಿ ಇದೆಲ್ಲ ದೇಹಕ್ಕೆ ಬೇಕಿದೆ. ಅದನ್ನು ಹಾಗಾಗೆ ಯಾಕೆ ತಿನ್ನಬಾರ್ದು ಅಂತ ನಾನು ಹೇಳ್ತಾ ಇರೋದು. ಅದನ್ನು ಸಕ್ಕರೆ ಪೊಂಗಲ್ ಅಂತ ಯಾಕೆ ಮಾಡ್ಕೊಂಡು ತಿಂತೀರಿ ಅಂತ ಅಲ್ವಾ? ಎಲ್ಲೋ ಒಂದು ಸಣ್ಣ ವ್ಯತ್ಯಾಸ ಇದೆ. ಏನು ಹೇಳಿ, ಎಲ್ಲ ಇಂದ್ರಿಯಗಳಿಗೂ ಸುಖ ಕೊಡುವಂತಹ ರೀತಿಯಲ್ಲಿ ಏನೋ ಮಾಡ್ಕೊಂಡು ತಿಂತೀನಿ. ಸ್ವಾಮಿ, ನಾನು ಮನುಷ್ಯ, ಆನಂದವಾಗಿ ಬದುಕೋದಕ್ಕೆ ಈ ಪ್ರಪಂಚಕ್ಕೆ ಬಂದಿದ್ದೀನಿ. ಆನಂದವಾಗಿ ಬದುಕೋದು ಅಂದರೆ ನಿಮ್ಮ ಆನಂದವನ್ನು ಹಾಳುಗೆಡವಿ ಬದುಕೋದಲ್ಲ, ನಾನು ಆನಂದವಾಗಿ ಬದುಕೋದಕ್ಕೆ. ಮಕ್ಕಳು ಕೇಳ್ತಾರೆ ಹಬ್ಬ ಯಾಕೆ ಮಾಡಬೇಕು ಅಂತ. ಕೇಳಿ ನೀವು, ನಿನ್ನ ಹುಟ್ಟು ಹಬ್ಬ ಯಾಕೆ ಮಾಡಬೇಕು? ರಾಮನ ಹಬ್ಬ ನಮಗೆ ಬೇಡ, ನೀನು ಯಾವ ತೋಲಾಂಡಿ ನಿನ್ನ ಹಬ್ಬ ಮಾಡೋಕ್ಕೆ? 140 ಕೋಟಿ ಜನಸಂಖ್ಯೆಯಲ್ಲಿ ಇದು ಒಂದು ಅಲ್ವಾ? ಏನಂತ ಅದ್ಭುತವಾದ ಸಾಧನೆ ಮಾಡಿದೆಯೇ ಇದು. ಅದಕ್ಕೆ first year, second year, third year ಏನಕ್ಕೆ ಮಾಡಬೇಕು ಅಂತ ಅಲ್ವಾ? ನಮಗೆ ಸಂಭ್ರಮ ರೀ ಇದು, ಇದು ನನ್ನ ಸೃಷ್ಟಿ, ಅದಕ್ಕೆ ನಾನು ಹಬ್ಬ ಮಾಡ್ತೀನಿ. ಏನು ಹೇಳಿ, ಈ ಸೃಷ್ಟಿಕ್ರಿಯೆಯಲ್ಲಿ ನಾನು ಭಾಗಿಯಾಗಿದ್ದೇನೆ. ಈ ಪ್ರಕೃತಿ ನಿರಂತರವಾಗಿರೋದಕ್ಕೆ ಇದು ನನ್ನ ಕೊಡುಗೆ. ನನ್ನ ಪಿತೃಗಳ ಗುಣಗಳು ಅವಗುಣಗಳು ಏನಿದೆ ಅದು ಇದರಲ್ಲಿ ಮೂಡಿ ಬರುತ್ತೆ. ಇದು ಹೀಗೆ ನಿರಂತರವಾಗಿ ಉಳಿಯುತ್ತೆ ನನ್ನ ಪೀಳಿಗೆ. ಆ ಕಾರಣಕ್ಕೆ ನಾನು ಹಬ್ಬ ಮಾಡ್ತೀನಿ. ಹಾಗಂತ ಹಬ್ಬ ಬಿಟ್ಟೇ ಬಿಟ್ಟಿದ್ದೀವಾ? ನಮ್ಮಲ್ಲಿ ಹೇಳ್ತಾರೆ ಮದುವೆಗೆ ಮುಂಚೆ ಅದೇನೋ ಮದುವೆ ಸೆಟ್ಲ್ ಆದಮೇಲೆ ಸ್ಟ್ಯಾಗ್ ಪಾರ್ಟಿ ಅಂತೆ. ಏನು ಸ್ಟ್ಯಾಗ್ ಪಾರ್ಟಿ? ಮದುವೆ ಅಂದರೆ ಏನೋ ಕಳ್ಕೊಂಬಿಡ್ತೀವಿ ಅಂತನಾ? ಕಳ್ಕೊಳ್ಳೋದಾರೆ ಯಾಕೆ ಮಾಡ್ಕೋತೀರಿ? ಇತ್ತೀಚೆಗೆ ಸ್ಟ್ಯಾಗ್ ಪಾರ್ಟಿ ಸಾಲದು ಅಂತ ಬ್ರೈಡ್ ಪಾರ್ಟಿ ಬೇರೆ ಶುರುವಾಗಿದೆ ಮದುವೆ ಸೆಟ್ಲಾದರೆ ಹೆಣ್ಣು ಮಕ್ಕಳಿಗೆ. ನಾನು ಅದೇ ಅಂದೆ, ಬೆಂಗಳೂರಲ್ಲಿ ಸ್ಟ್ಯಾಗ್ ಪಾರ್ಟಿ ಮಾಡ್ತೀರಿ. ಏನಂದರೆ ಸ್ಟ್ಯಾಗ್ ಅಂದರೆ ಏನು ಹೇಳಿ, ಅದೊಂಥರ ಪುರುಷ ಸೂಚಕ, ಇನ್ನೊಂದು ಬ್ರೈಡು, ಅದು ಸ್ತ್ರೀ ಸೂಚಕ. ಇಷ್ಟೆಲ್ಲ ಮಾಡಿ ಮದುವೆ ಮಾಡಿಕೊಂಡು ರಸ್ತೆಗೆ 4 ಫರ್ಟಿಲಿಟಿ ಸೆಂಟರ್ ರೀ.
ಯಾವ ಕರ್ಮಕ್ಕೆ ನಿಮ್ಮ ಸ್ಟ್ಯಾಗ್ ಪಾರ್ಟಿ, ಬ್ರೈಡ್ ಪಾರ್ಟಿ? ಅಲ್ಲ, ಸ್ವಾಭಾವಿಕವಾಗಿ ಹುಟ್ಟೋ ಮಗು ಹುಟ್ಟುತ್ತಾ ಇಲ್ಲ ಅಂದರೆ ನಾವು ಎಂಥ ಪಾರ್ಟಿ ಮಾಡ್ಕೊಂಡು ಏನು ಕರ್ಮ ಮಾಡ್ತಾ ಇದ್ದೀವಿ ಅನ್ಸಲ್ವ ನಿಮಗೆ? ಎಲ್ಲೋ ಒಂದು ಕಡೆ ನಾವು ಹಿಂದಿನ ಬದುಕಿನೊಟ್ಟಿಗೆ ನಮ್ಮ ತಂತುಗಳನ್ನು ಕಡ್ಕೊಂಡಿದ್ದೀವಿ. ಹಬ್ಬಗಳು ನಮಗೆ ಊಟದಲ್ಲಿ ಶಿಸ್ತು ಕೊಡ್ತಿದ್ವು, ಆ ಶಿಸ್ತನ್ನು ನಾವು ಕಳ್ಕೊಂಡಿದ್ದೀವಿ. ಇನ್ನೇನೂ ಇಲ್ದಿದ್ರು ಆ ಶಿಸ್ತು ಆರೋಗ್ಯಕ್ಕೆ ಆದರೆ ಆದರೂ ಹಬ್ಬ ಮಾಡೋಣ. ಅಫ್ಕೋರ್ಸ್ ಭಾಳ ಸಾರಿ ಅನಿಸುತ್ತೆ, ಈಗಲೂ ಯುಗಾದಿ ಬಂದರೆ ನಮ್ಮ ಅಪ್ಪನ ನೆನಪಾಗತ್ತೆ. ಅವ್ರು ಹೇಳೋರು ಶತಾಯುರ್ ವಜ್ರದೇಹಾಯ ಅಂತ ಶುರು ಮಾಡೋರು. ನನಗೆ ಯಾವತ್ತೂ ಅರ್ಥನೇ ಆಗಿರಲಿಲ್ಲ ವಜ್ರದ್ದೇ ಯಾಕೆ ದೇಹ ಅಂತ. ಯಾವತ್ತೂ ಒಂದಿನ ನಮ್ಮ ಅಪ್ಪನ ಕೇಳಿದೆ, ಅದೇನು ವಜ್ರದೇಹ ಅಂತ, ವಜ್ರಕ್ಕಿಂತ ಗಟ್ಟಿ ಇಲ್ವಾ ಅಂತ. ಅದು ಅಷ್ಟೇ ಅಲ್ಲ ಕಣೋ, ಗಟ್ಟಿ ಮಾತ್ರ ಅಲ್ಲ, ಅದು ಕಾರ್ಬನ್ ಕೂಡ ಅಂತ. ಈ ದೇಹನೇ ಕಾರ್ಬನ್ನು, ಆದರೆ ಅಷ್ಟು ಗಟ್ಟಿಯಾಗಿರಬೇಕು. ಬರೀ ಗಟ್ಟಿ ಸಾಕಾ, ಹೊಳಪಿರಬೇಕು. ಹೊಳಪು ಎಲ್ಲಿ ಬರುತ್ತೆ? ಮುಖದಲ್ಲ ಅಲ್ಲ, ಒಳಗಿಂದ ಹೊಮ್ಮಬೇಕು. ಒಳಗಿಂದ ಹೊಮ್ಮೋದಕ್ಕೆ ನಿಮ್ಮ ದೇಹದಲ್ಲಿ ಆರೋಗ್ಯವಿರಬೇಕು. ರೋಗದ ಮುದ್ದೆಗಳಿಗೆ ಒಳಗಿಂದ ಏನು ಹೊಮ್ಮತ್ತಾರೆ? ಏನೂ ಹೊಮ್ಮಲ್ಲ, ಬರೀ ರೋಗನೇ ಹೊಮ್ಮತ್ತಲ್ವ. ಪ್ರಾಯಶಃ ಇದೆಲ್ಲದಕ್ಕೂ ನಮಗೆ ಹಬ್ಬದ ಅವಶ್ಯಕತೆ ಇದೆ. ಹೆಚ್ಚು ಮಾತಿಗೆ ಹೋಗಲ್ಲ, ಯಾಕಂದರೆ ರಾತ್ರಿ ಸಂಜೆ ಬೇರೆ 90 ನಿಮಿಷ ಮಾತಾಡಬೇಕು. ಇಲ್ಲಿಯೇ ನಾನು ನಿಮಗೆ ಬೋರ್ ಹೊಡೆಸಿಬಿಟ್ರೆ ಭಾಳ ಕಷ್ಟ ಆಗುತ್ತೆ. ಆದರೆ ಒಂದು ಇಷ್ಟವಿದೆಯೋ ಇಲ್ಲವೋ, ಹಬ್ಬನೇ ಮಾಡಲ್ಲ ಅನ್ನೋದಾದರೆ ಎಲ್ಲವನ್ನೂ ಬಿಟ್ಬಿಡಿ. ಯಾವ್ದು ಹೇಳಿ? ಹುಟ್ಟು ಹಬ್ಬಗಳನ್ನು ಆಚರಿಸಬೇಡಿ. ನಮ್ಮಲ್ಲಿ ನೋಡಬೇಕ್ರಿ, 60ಕ್ಕೆ ಷಷ್ಠಿ ಪೂರ್ತಿ, 70ಕ್ಕೇನೋ ಒಂದು, 75ಕ್ಕೇನೋ ಒಂದು, 80ಕ್ಕೇನೋ ಒಂದು, ಏನು ಕರ್ಮ ಸಾಧನೆ ಮಾಡಿದ್ದೀವಿ ಅಂತ ಮಾಡ್ಕೋಬೇಕ್ರಿ. ನನ್ನ ಹೆಂಡತಿ ಮಕ್ಕಳನ್ನ ಸಾಕಿದೆ, ಅದನ್ನು ಬಿಟ್ಟು ಇನ್ನೇನು ಮಾಡಿದ್ದೀನಿ ನಾ ಜೀವನದಲ್ಲಿ? ಏನೋ ಕೆಲಸ ಮಾಡಿದೆ, ಹೊಟ್ಟೆ ತುಂಬ ತಿಂದೆ, ನನ್ನ ಹೊಟ್ಟೆ ಪಾಡಿಗೆ ನಾನು ದುಡ್ದದ್ದು ಅದು ದೊಡ್ಡ ಸಾಧನೆನಾ? ಅದು ಭಾಳ ಸಿಂಪಲ್ ರೀ, ಸಣ್ಣ ಪುಟ್ಟ. ನಮ್ಮ ಕಂಬಳಿ ಹುಳ ನೋಡೋಕೆ ಅಸಹ್ಯ, ಅದ್ರ ಹೊಟ್ಟೆ ಪಾಡೋದು ನೋಡ್ಕೊಳತ್ತೆ ಇಲ್ವಾ? ಬೆಳಗಿನ ಜಾವ ಕಾಯತ್ತ ಅದು. ಹಾಗಿದ್ದಾಗ ಇವೆಲ್ಲ ಅಲ್ಲ ಸಂಭ್ರಮಗಳು. ರಾಮ ಹುಟ್ಟಿದ್ದು ಹಬ್ಬ ನನಗೆ, ಯಾಕಂದರೆ ಅದೊಂದು ಮನಸ್ಥಿತಿ ಇಲ್ಲಿ ನೆಲೆಯಾಯಿತು. ಹಾಗೆಯೇ ರಾವಣ ಸತ್ತದ್ದು ನನಗೆ ಹಬ್ಬ, ಯಾಕಂದರೆ ಅದರ ಮನಸ್ಥಿತಿಯ ಕೊನೆ ಆಯಿತು. ರಾವಣ ಅನ್ನೋ ವ್ಯಕ್ತಿಯ ಕೊನೆ ಅಲ್ಲ, ರಾವಣ ಅನ್ನೋ ಮನಸ್ಥಿತಿಯ ಕೊನೆ ಆಯಿತು. ಹಾಗಾಗಿ ಅದು ಹಬ್ಬ. ಮಕ್ಕಳಿಗೆ ಹೇಳಬೇಕಾಗತ್ತೆ, ಈ ಮನಸ್ಥಿತಿಯನ್ನು ನಾವು ಕೊಂಡಾಡ್ತೀವಿ, ಈ ಮನಸ್ಥಿತಿಯನ್ನು ನಾವು ಕೇವಲವಾಗಿ ನೋಡ್ತೀವಿ. ಇದು ನಾಶ ಆಗಬೇಕು, ಇದು ಉಳಿಬೇಕು, ಅದಕ್ಕೆ ನನಗೆ ಹಬ್ಬ ಬೇಕು. ಮುಖ್ಯವಾಗಿ ನಾನು ಹಬ್ಬಗಳನ್ನು ಬಹಳ ಪ್ರೀತಿಸೋದು ಒಂದು ಕಾರಣಕ್ಕೆ, ನನಗೆ ರಾಮಾಯಣ ಆಗಲಿ ಮಹಾಭಾರತ ಆಗಲಿ ಅವು ಪುರಾಣಗಳಾಗಿ ಕಂಡೇ ಇಲ್ಲ, ಅದು ನನ್ನ ಪೂರ್ವಜರ ಕತೆ. ಹಾಗಾಗಿ ನಾನು ಎಲ್ಲ ಹಬ್ಬವನ್ನು ಆ ಪೂರ್ವಜರ ನೆನಪಿನಲ್ಲಿ ಮಾಡ್ತೀನಿ. ಯಾರಾದರೂ ನನಗೆ ನಿಮ್ಮ ಅಪ್ಪ ಅಮ್ಮನ ಜ್ಞಾಪಿಸ್ಕೊಂಡ್ರೆ ಏನು ಸಂಭ್ರಮ ಆಗತ್ತೆ ಅಂದರೆ ನನಗೆ ಸಂಭ್ರಮ ಆಗತ್ತೆ, ಯಾಕಂದರೆ ಅವರು ನನ್ನ ಅಪ್ಪ ಅಮ್ಮ, ಅವರ ಮೂಲಕ ನನಗೆ ಆರೋಗ್ಯ ಬಂತು, ಅವರ ಮೂಲಕ ಈ ಸಣ್ಣ ಪುಟ್ಟ ಬುದ್ಧಿ ಇದ್ರೆ ಬಂತು, ಅವರ ಮೂಲಕ ನನಗೆ ಶಿಸ್ತು ಬಂತು. ಹಾಗಾಗಿ ನಾನು ಅವರ ಇರುವನ್ನು, ಅವರು ಇದ್ದದ್ದನ್ನು ನಾನು ಕೊಂಡಾಡ್ತೀನಿ. ಆ ಕಾರಣಕ್ಕೆ ನನಗೆ ಹಬ್ಬಗಳು ಬೇಕು. ಮಾತು ಸಾಕು ಅಂತ ಕಾಣುತ್ತೆ, ಮತ್ತು ಮಾತಾಡೋರು ಭಾಳ ಜನ ಇದ್ದಾರೆ, ಎಲ್ಲ ಮಾತು ನಾನೇ ಮುಗಿಸೋದು ಬೇಡ. ಅವಕಾಶಕ್ಕೆ ಕೃತಜ್ಞ. ಈ ತರಹದ ಒಂದು ಯಾವುದೋ ಒಂದು ಸಮಾರಂಭಕ್ಕೆ ಭಾಗವಾಗಿದ್ದಕ್ಕೆ ನನಗೆ ಬಹಳ ಸಂತೋಷ ಇದೆ. ಎಲ್ಲ ಚೆನ್ನಾಗಾಗಲಿ. ನಮಸ್ಕಾರ. Thank you.